ಮಕ್ಕಳೇ, ಇವತ್ತು ನಾವು 9.1 ಎಕ್ಸಸೈಸನ್ನು ಮಾಡ್ತಾ ಹೋಗ್ತಾ ಇದ್ದೀವಿ. 9.1 ವೃತ್ತಗಳ ಪಾಠ, ಸರ್ಕಲ್ ಪಾಠದ ಮಾಡ್ತಾ ಇದ್ದೀವಿ. ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು ಮಕ್ಕಳೇ. ಏನಂತ ಹೇಳಿದ್ರೆ, ನಾನು ಮಾಡ್ತಾ ಇರೋದು OBS ಸ್ಟುಡಿಯೋದಲ್ಲಿ ಮಾಡ್ತಾ ಇದ್ದೀನಿ ಮತ್ತು ಬೋರ್ಡಲ್ಲಿ ಮಾಡ್ತಾ ಇದ್ದೀನಿ, ಶೀಟ್ ಪೇಪರಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಯಾವುದು ಕಂಫರ್ಟೇಬಲ್ ಆಗುತ್ತೆ ಅಂತ ಹೇಳೋದು ನನಗೆ ಗೊತ್ತಾಗಿದ್ರೆ, ಅಂದರೆ ಯಾವುದನ್ನು ನೋಡುವಾಗ ನಿಮಗೆ ತುಂಬ ನಿಮಗೆ ಹತ್ತಿರದಲ್ಲೇ ಕ್ಲಾಸ್ ಟೀಚರ್ ಕೂತು ಮಾಡ್ತಾ ಇದ್ದಾರೆ ಅಂತ ಹೇಳುವಂಗೆ ಅನಿಸ್ತದೆ ಅಂತ ಹೇಳೋದು ಯಾವುದು ನಿಮಗೆ ಬೆಸ್ಟ್ ಅಂತ ಅನಿಸುತ್ತೆ, ಅದನ್ನು ಒಂದು ಸ್ವಲ್ಪ ನನಗೆ ಅದನ್ನು ಮೆಸೇಜ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ ಕಮೆಂಟ್ ಸೆಕ್ಷನಲ್ಲಿ ಅಂತ ಯೋಚನೆ ಮಾಡ್ತೀನಿ. ನಿಮಗೆ ವೈಟ್ ಬೋರ್ಡ್ ಆದರೆ ನೀವು ಕಮೆಂಟಲ್ಲಿ ವೈಟ್ ಬೋರ್ಡ್ ಅಂತ ಹಾಕಿ, ನೆಕ್ಸ್ಟು OBS ಆದರೆ OBS studio ಅಂತಲೇ ಹಾಕಿ, ನೆಕ್ಸ್ಟು ಶೀಟ್ ಓಕೆ ಅಂತ ಹೇಳಿದ್ರೆ ಶೀಟ್ ಅಂತ ಹಾಕಿ, ಯಾವುದಾದ್ರೂ ಓಕೆ ಅಂತ ಹೇಳಿದ್ರೆ ನೀವು ಜಸ್ಟ್ ಓಕೆ ಅಂತ ಹಾಕಿ. ಇದು ಪರ್ಟಿಕ್ಯುಲರ್ಲಿ ಮೆನ್ಷನ್ ಮಾಡಿ. ವೈಟ್ ಬೋರ್ಡ್ ಆದರೆ ವೈಟ್ ಬೋರ್ಡ್ ಅಂತ ಮೆನ್ಷನ್ ಮಾಡಿ, ಮತ್ತು OBS ಆದರೆ OBS ಅಂತ ಮೆನ್ಷನ್ ಮಾಡಿ. ಶೀಟ್ ಪೇಪರ್ ಬರೆದು ಹಾಕಿದ್ರು ಆಗುತ್ತೆ, ಅಥವಾ ಯಾವುದ್ರಲ್ಲಿ ಹಾಕಿದ್ರು ನಮ್ಗೆ ಅರ್ಥ ಆಗ್ತಾ ಇದೆ, ಓಕೆ, ನಾವು ನಮಗೆ ಏನು 1 to 1 ಅಂದರೆ ನಿಮಗೆ ಪಕ್ಕದಲ್ಲೇ ಟೀಚರ್ ಕೂತು ಹೇಳ್ಕೊಡ್ತಾ ಇದ್ದಾರೆ ಅಂತ ಹೇಳುವಂತೆ ಅನುಭವ ಆಗ್ತಿದೆ ಅಂತ ಹೇಳಿದ್ರೆ ನೀವು ಓಕೆ ಅಂತ ಮಾತ್ರ ಹಾಕಿದ್ರೆ ಸಾಕು. ಇದು ಯಾವುದಾದ್ರೂ ಇದರಲ್ಲಿ ಎಲ್ಲವೂ ಓಕೆ ಅಂತ ಹೇಳಿದ್ರೆ ಈ ಓಕೆಯನ್ನು ಹಾಕಿ. ಪರ್ಟಿಕ್ಯುಲರ್ಲಿ ಯಾವ ಇದು ಬೇಕು ಅಂತ ಹೇಳೋದನ್ನು ದಯವಿಟ್ಟು ಮೆನ್ಷನ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಮೆಜಾರಿಟಿ ಹೇಗೆ ಮೆನ್ಷನ್ ಮಾಡ್ತೀರೋ ಹಾಗೆ ನಾನು ಮುಂದೆ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ವೈಟ್ ಬೋರ್ಡ್ ಆದರೆ ವೈಟ್ ಬೋರ್ಡ್, OBS ಆದರೆ OBS, ಇಲ್ಲಾಂದರೆ A4 ಶೀಟಲ್ಲಿ ಬರೆದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡೋದಾದರೆ A4 ಶೀಟಲ್ಲಿ ಬರೆದು ಎಕ್ಸ್ಪ್ಲೇನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಏನು ಯಾವುದಾದ್ರೂ ಓಕೆ ಮೇಡಮ್ ಅಂತ ಹೇಳಿದ್ರೆ just write okay. Okay, ನಾವು let's go to 9.1 exercise. 9.1 ಎಕ್ಸಸೈಸಲ್ಲಿ ಇದು ವೃತ್ತಗಳು ನಾವು ಕಲ್ತಿದ್ದೀವಿ ಇಂಟ್ರಡಕ್ಷನ್ ಕ್ಲಾಸಲ್ಲಿ ವೃತ್ತಗಳ ಬಗ್ಗೆ. ಇಲ್ಲಿ ಕೊಟ್ಟಿದ್ದಾರೆ, ಎರಡು ವೃತ್ತಗಳು ಸಮಾನವಾದ ತ್ರಿಜ್ಯಗಳನ್ನು ಹೊಂದಿದ್ದರೆ. ತ್ರಿಜ್ಯ ಅಂತ ಹೇಳಿದ್ರೆ ಇಂಗ್ಲಿಷ್ ಮೀಡಿಯಂ ಅವರು ಕ್ವಶನ್ ಏನು ಮಾಡ್ಬೇಕಂದ್ರೆ, ಬಿಫೋರ್ the book ತೆಗೆಯೋದಕ್ಕಿಂತ ಮೊದಲು ನಾನು ಯೋಚನೆ ಮಾಡ್ತೀನಿ, ಮಕ್ಕಳು ಕಲೀಲಿಕ್ಕೋಸ್ಕರನೇ ನನ್ನ ಇದನ್ನು ನೋಡ್ತಾ ಇದ್ದಾರೆ ಅಂತೇಳೋ ಒಂದು ನನ್ನ ಭಾವನೆ. ಮಕ್ಕಳು ಕಲೀಲಿಕ್ಕೋಸ್ಕರ ಅಂದರೆ ಮಕ್ಕಳಿಗೆ ಅರ್ಥ ಆಗದೇ ಇರೋದನ್ನ ಕಲೀಲಿಕ್ಕೋಸ್ಕರ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ ಅಂತ. ಹಾಗೆ ಆದ ಪಕ್ಷದಲ್ಲಿ ನೀವು ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ತೆಗೆದು read the question twice. English medium ಅವರು ಕ್ವಶನನ್ನು ಒಂದು ಎರಡು ಸಲ ಓದ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಎಸ್ಪೆಷಲಿ ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ ಓದೋರಿಗೆ ಹೋಗಿರುವವರಿಗೆ ಮತ್ತು ಆ್ಯಾವ್ರೇಜ್ ಮಕ್ಕಳಿಗೆ ನಿಜವಾಗ್ಲೂ ಇಂಗ್ಲೀಷೇ ಅರ್ಥ ಆಗಿರಲ್ಲ ಅಂಥ ವಿಷಯದಲ್ಲಿ ಅಂಥ ಟೈಮ್ನಲ್ಲಿ ಇದರದ್ದು ಅವಶ್ಯಕತೆ ಇರ್ತದೆ. ಹಾಗೆ ಅಂತೇಳಿ ಯಾರು ಮದರ್ ಟಂಗಲ್ಲಿ ಅರ್ಥ ಮಾಡ್ಕೊಂಡು ಮ್ಯಾಥ್ಸನ್ನು ಕಲಿತಾರೋ ಅವ್ರಿಗೆ ತುಂಬ ಈಸಿ ಆಗುತ್ತೆ ಮಕ್ಕಳೇ. Either you may be English medium from the LKG English ಮೀಡಿಯಮಿಂದ ಬಂದಿದ್ರೂ ಸಹ ಯಾವುದೇ ವಿಷಯ ನಿಮ್ಮ ಮನಸ್ಸೊಳಗೆ ಹೋಗಬೇಕು ಅಂತ ಹೇಳಿದ್ರೆ, how mother is near to, ಅಮ್ಮ ಹೇಗೆ ನಿಮಗೆ ಎಲ್ಲವನ್ನು ಹಂಚ್ಕೊಳ್ಳಿಕ್ಕೆ ಸಹಾಯ ಆಗುತ್ತೋ ಅದೇ ಥರ ಮದರ್ ಟಂಗು ಅಷ್ಟೇ, ಮಾತೃಭಾಷೆನೂ ಅಷ್ಟೇ ಕನ್ನಡ. ಯಾಕೆಂತಂದರೆ ನೀವು ನೋಡಿ ಬೇಕಾದರೆ ನೀವು 10 ನಿಮಿಷ ಆಟ ಆಡೋಕ್ಕೆ ಬಿಟ್ಟಾಗ ಒಂದು 5 ನಿಮಿಷ ಟೀಚರ್ಸ್ ನೋಡುವಾಗ ಟೀಚರ್ಸ್ ಮುಂದೆ ನೀವು ಇಂಗ್ಲೀಷ್ನಲ್ಲಿ ಮಾತಾಡಿದ್ರು ನೀವು ಹೊರಗೆ ನೀವು ಫ್ರೆಂಡ್ ಮಾತ್ರ ಇದ್ದಾಗ ನೀವು ಕನ್ನಡನೇ ಯೂಸ್ ಮಾಡ್ತೀರಾ ಅಲ್ವಾ? ಅದು ಯಾಕೆಂತೇಳಿದ್ರೆ it is ಏನೋ ತುಂಬ ಗಹನವಾದ ವಿಷಯ ಹೇಳಬೇಕು, ಏನೋ ಪ್ರಾಬ್ಲಮ್ಸ್ ಹೇಳ್ಕೋಬೇಕು, ಏನೋ ತುಂಬ ಇಂಟಿಮೇಟ್ ನಿಮ್ಗೆ ಯಾರಿಗೂ ಹೇಳ್ಕೊಳ್ಳೋದಾದಂಥ ವಿಷಯವನ್ನು ಹೇಳ್ಕೋಬೇಕು, ಯಾರ ಹತ್ರ ಶೇರ್ ಮಾಡಬೇಕು ಅಂತಂದರೆ ಒಂದು ಅಮ್ಮನ ಹತ್ರ ಹೇಳ್ತೀರಾ, ಇಲ್ಲ ನಿಮ್ಮ ಫ್ರೆಂಡ್ ಹತ್ರ ಹೇಳ್ಬೇಕಾದ್ರೆ ನೀವು ಯಾವಾಗಲೂ ಅದನ್ನು ಕನ್ನಡದಲ್ಲಿ, ಅಂದರೆ ನಿಮ್ಮ ಮದರ್ ಟಂಗಲ್ಲಿ ಹೇಳ್ಕೊಳ್ತೀರಾ. You will share that one in your mother tongue only. ಅದಕ್ಕೆ ಕನ್ನಡದಲ್ಲಿ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅಂತೇಳಿದ್ರೆ ಎಲ್ರಿಗೂ ಹೋಗಬೇಕು, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕು ಅಂತೇಳಿದ್ರೆ ಯಾರು ನಿಮ್ಮ ಕ್ಲಾಸಲ್ಲಿ ತುಂಬ ಕಷ್ಟ ಮ್ಯಾಥ್ಸ್ ಅಂತ ಹೇಳ್ತಿದ್ದಾರೋ ಅಂಥ ಮಕ್ಕಳಿಗೆ ಸಹ ಇದನ್ನು ನೀವು ಶೇರ್ ಮಾಡಿ, ಅವ್ರಿಗೂ ಸಹ ಉಪಯೋಗ ಆಗಲಿ. ಯಾರಿಗೂ ಮ್ಯಾಥ್ಸ್ ಅಂತ ಹೇಳೋದು ಕಷ್ಟನೇ ಆಗಬಾರ್ದು, ಎಲ್ಲರೂ ಈಸಿ, ಇಷ್ಟೇನಾ ಮ್ಯಾಥ್ಸು, ನಾನೇ ಗೊತ್ತಾಯ್ತದೆ. ಏನಿದ್ರು ಫೌಂಡೇಶನ್ ಅರ್ಥ ಆಯಿತು ಅಂತ ಹೇಳಿದ್ರೆ ಮಕ್ಕಳೇ, ನಿಮಗೆ ಫಂಡಮೆಂಟಲ್ಸ್ ಗೊತ್ತಾಯಿತು ಅಂತ ಹೇಳಿದ್ರೆ you will rock. Okay, ನಾವು ಈ ಕ್ವಶನ್ಗೆ ಹೋಗೋಣ. ನನಗೆ ಕನ್ನಡ ಮೀಡಿಯಂ ಮಕ್ಕಳು I should concentrate. ನಿಮಗೆ ಇಂಗ್ಲೀಷ್ ಮೀಡಿಯಂ ಮಕ್ಕಳು, ಇಂಗ್ಲೀಷ್ ಮೀಡಿಯಂ ಅಂತ ಹೇಳಿದ್ರೆ ತುಂಬ ನಿಮಗೆ ಇಂಗ್ಲೀಷಲ್ಲೇ ಹೇಳಿದ ಅರ್ಥ ಆಗ್ತದೆ ಅಂತ ಹೇಳಿದ್ರೆ you can see English videos, so many videos ಆದೆ. ಈಗ ಪಾಠಕ್ಕೆ ಹೋಗೋಣ. ಎರಡು ಸರ್ಕಲ್ ಇದೆ, ಅದೇನಾಗಿದೆ? ಕಾನ್ಗ್ರುಯೆಂಟ್ ಆಗಿದೆ. ಸರ್ವಸಮವಾದ ಎರಡು ವೃತ್ತಗಳು, ಎರಡು ವೃತ್ತ ಇದೆ, ಹೇಗಾಗಿದೆ ಅದು? ಸರ್ವಸಮವಾಗಿದೆ. ನಾನು ಕೈಯಲ್ಲಿ ಬಿಡಿಸ್ತಾ ಇದ್ದೀನಿ, ನೀವು ಬಿಡಿಸಬೇಡಿ. ಒಂದು ರೇಡಿಯಸ್ ಆರ್ ಒಂದು 2 ಸೆಂಟಿಮೀಟರ್ 3 ಸೆಂಟಿಮೀಟರ್ ರೇಡಿಯಸ್ ತಗೊಂಡು, ರೇಡಿಯಸ್ ನಿಮ್ಮ ಪ್ರೊಟ್ರಾಕ್ಟ್ ಕೈವಾರದಲ್ಲಿ ತಗೊಂಡು, ಕಂಪಾಸಲ್ಲಿ ತಗೊಂಡು ಒಂದು ವೃತ್ತವನ್ನು ಎಳಿ. ಇದು ರೇಡಿಯಸ್ ಎಷ್ಟಿರ್ತದೆ? ಇದು ಸಹ 3 ಸೆಂಟಿಮೀಟರ್ ಇರ್ತದೆ. ಇದ್ರದ್ದು ರೇಡಿಯಸ್ ಸಹ ಎಷ್ಟಿರ್ತದೆ? 3 ಸೆಂಟಿಮೀಟರ್ ಇರ್ತದೆ ಅಂತ ತಿಳ್ಕೊಳ್ಳಿ. ಸರ್ವಸಮ ವೃತ್ತಗಳ ಸಮಜ್ಯಾಗಳು ವೃತ್ತ ಕೇಂದ್ರದಿಂದ, ಇದೆರಡು ಏನಾಗಿದೆ? ಕಾನ್ಗ್ರುಯೆಂಟ್, ಸರ್ವಸಮ ವೃತ್ತಗಳು. ಸರ್ವಸಮ ಅಂತ ಹೇಳಿದ್ರೆ ಇದನ್ನು ತೆಗೆದು ಇದ್ರ ಮೇಲೆ ಇಟ್ಟಾಗ ಅದು ಏನಾಗುತ್ತೆ? ಒಂದ್ರ ಮೇಲೆ ಒಂದು ಕೂತ್ಕೊಳ್ಳುತ್ತೆ. ಅರ್ಥ ಆಯ್ತಲ್ವಾ? ಇದು ಸೇಮ್ ಮೆಜರ್ಮೆಂಟ್ ಇದ್ರದ್ದಿರೋದ್ರಿಂದ ಈ ಒಂದು ಇದೇ ತರದೊಂದು ರೌಂಡ್ ಆಗಿರುವಂತ ಏನಾದರೂ ಒಂದು ಪ್ಲೇಟ್ ಏನಾದರೂ ಒಂದ್ರ ತರ ಇದ್ರೆ ಅದನ್ನ ಮೇಲೆ ಇಟ್ಟಾಗ ಕೊಯಿನ್ಸೈಡ್ ಆಗಲ್ವ ಮಕ್ಕಳೇ? ಅದನ್ನೇ ಹೇಳಿದ್ದಾರೆ ಸರ್ವಸಮ ಅಂತ. ಈಗ ಸರ್ವಸಮವಾದಂತಹ ವೃತ್ತಗಳು ಸಮಜ್ಯಾಗಳು, ಜ್ಯಾ ಅಂತ ಹೇಳಿದ್ರೆ ಕಾರ್ಡ್, ಸಮವಾಗಿರುವಂತ ಕಾರ್ಡ್. ಇದೊಂದು 5 ಸೆಂಟಿಮೀಟರ್, 5 ಸೆಂಟಿಮೀಟರ್ ಇರ್ಲಿಕ್ಕಿಲ್ಲ, ಇರ್ಬೋದು, 5 ಸೆಂಟಿಮೀಟರ್ ಇದೆ ಅಂತ ಯೋಚನೆ ಮಾಡ್ಕೊಳ್ಳಿ. ಆಗ ಅಷ್ಟೇ 5 ಸೆಂಟಿಮೀಟರ್ ಇರುವಂಥ ಕಾರ್ಡನ್ನು ಹೇಗೆ ಅಂತ ಹೇಳಿದ್ರೆ ಇದ್ರದ್ದು ಮೆಜರ್ಮೆಂಟ್ ತಗೊಳ್ತೀರಾ ನಿಮ್ಮ ಕಂಪಾಸಲ್ಲಿ, ಅಂದರೆ ಕೈವಾರದಲ್ಲಿ, ಅದನ್ನೇ ತೆಗೆದು ಇಲ್ಲೊಂದು ಪಾಯಿಂಟನ್ನು ಮಾರ್ಕ್ ಮಾಡಿ ಅಲ್ಲಿಟ್ಟು ಇದನ್ನು ಹೀಗೆ ಕಟ್ ಮಾಡಿ. ಆಗ ನಿಮಗೆ ಇದ್ರದ್ದೆಷ್ಟೇ ಮೆಜರ್ಮೆಂಟ್ ಇದು ಬೇಕು ಅಂತಿಲ್ಲ ನಮಗೆ, ಅಂದರೆ ನಾನು ಹೇಳ್ತಾ ಇರೋದು ಹೇಗೆ ಮಾಡ್ಬೋದು ಅಂತ. ಈಗ 5 ಸೆಂಟಿಮೀಟರ್ 5 ಸೆಂಟಿಮೀಟರ್ ಇದೆ ಅಂತ ಊಹಿಸ್ಕೊಳ್ಳಿ. ಓಕೆ, ವೃತ್ತ ಕೇಂದ್ರದಿಂದ ಸಮಾನವಾದ ಕೋನವನ್ನು ಉಂಟು ಮಾಡ್ತದೆ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಸಮಾನವಾದ ಕೋನವನ್ನು ಉಂಟು ಮಾಡ್ತದೆ ಅಂತ ಹೇಳ್ತಾ ಇದ್ದಾರೆ. ಏನಾಗಿದೆ? ಒಂದು ಜ್ಯಾವನ ಹೇಳಿರಿ, ಇಲ್ಲಿ ಹೇಳ್ಕೊಳ್ತಾ ಇದ್ದೀನಿ ಜ್ಯಾವನ ಅಂದರೆ ಕಾರ್ಡನ್ನು ಇಲ್ಲಿ ಹೇಳ್ಕೊಳ್ತಾ ಇದ್ದೀನಿ, ಕಾರ್ಡ್. ಈಗ ಏನು ಮಾಡಬೇಕು? ಇದು ಸಮಾನ ಕೋನವನ್ನು ಉಂಟು ಮಾಡಿದೆ ಅಂತ ಇದನ್ನು ಸೇರಿಸ್ತೀನಿ. ಇದು ತ್ರಿಜ್ಯ, ಇದು ಸಹ ತ್ರಿಜ್ಯ ಅಲ್ವಾ? ರೇಡಿಯಸ್ಸು ಇದು ಸಹ ತ್ರಿಜ್ಯ. ಇಲ್ಲಿ ಸಮಾನ ಕೋನವನ್ನು ಉಂಟು ಮಾಡಿದೆ ಅಂತ ನಾವು ಪ್ರೂವ್ ಮಾಡಬೇಕಾಗುತ್ತೆ. ಇದನ್ನು ನಾನು ಎ ಬಿ ಅಂತ ತಗೊಳ್ತೀನಿ, ಇದನ್ನು ಓ ಅಂತ ತಗೊಳ್ತೀನಿ. ಓಕೆ, ಇದಕ್ಕೆ ಬೇರೆ ಹೆಸರು ಕೊಟ್ಕೊಳ್ಳೋಣ. ಎ ಬಿ ಆಯಿತು, ಸಿ ಡಿ, ಇದನ್ನು ನಾನು ಎಂ ಅಂತ ತಗೊಳ್ತೀನಿ ಅಥವಾ ಪಿ ಅಂತ ತಗೊಳ್ತೀನಿ. ಏನು ಬೇಕಾದ್ರೂ ನಿಮ್ಮ ಇಷ್ಟ, ಏನು ಬೇಕಾದ್ರೂ ತಗೊಳ್ಬೋದು. ಅರ್ಥ ಆಯ್ತಲ್ವಾ? ಈ ರೀತಿಯ ಒಂದು ಚಿತ್ರವನ್ನು ಬಿಡಿಸ್ಕೊಳ್ಳಿ. ಈಗ ಏನಂತ ಪ್ರೂವ್ ಮಾಡಬೇಕಂತೆ? ಸಮಾನವಾದ ಜ್ಯಾಗಳು ವೃತ್ತ ಕೇಂದ್ರದಲ್ಲಿ, ಅಂದರೆ ಇಲ್ಲಿ ಸೆಂಟ್ರಲ್ಲಿ, ಅರ್ಥ ಆಯ್ತಲ್ವಾ? ಸೆಂಟ್ರಲ್ಲಿ ಸೇಮ್ ಆ್ಯಂಗಲನ್ನು ಉಂಟು ಮಾಡ್ತದೆ. ವೃತ್ತ ಕೇಂದ್ರದಲ್ಲಿ ಏನು ಮಾಡ್ತದೆ? ಒಂದೇ ಥರ ಆ್ಯಂಗಲ್ ಏನಾಗಿರ್ತದೆ? ಸಮ ಆಗಿರ್ತದೆ ಅಂತ. ಅರ್ಥ ಆಯ್ತಲ್ವಾ? ಇದನ್ನು ನಾವೇನು ಮಾಡಬೇಕು ಈಗ? ಪ್ರೂವ್ ಮಾಡಬೇಕು. ಈಗ ಏನಿಲ್ಲ ಮಕ್ಕಳೇ, ಇದನ್ನು ನೋಡಿದ ತಕ್ಷಣ ಇದನ್ನು ಇದು ಆ್ಯಂಗಲ್ ಈಕ್ವಲ್ ಇರ್ತದೆ ಅಂತ ಪ್ರೂವ್ ಮಾಡಬೇಕು ಅಂತ ಹೇಳ್ದಾಗ ಈಸಿ. ಈ ಎರಡು ತ್ರಿಭುಜಗಳನ್ನ ತಗೊಳ್ಳೋದು, ಒಂದಕ್ಕೊಂದು ಸರ್ವಸಮ ಕಾನ್ಗ್ರುಯೆಂಟ್ ಅಂತ ಪ್ರೂವ್ ಮಾಡೋದು ಅಷ್ಟೇ. ಅರ್ಥ ಆಯ್ತಲ್ವಾ? ಈಗ ತ್ರಿಭುಜ AOB, ಎರಡು ತ್ರಿಭುಜ ಇದೆ. ಈಗ ಕೊಟ್ಟಿರುವಂಥದ್ದು ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ ಏನು, ನಮಗಿರುವಂಥ ಕೊಟ್ಟಿರುವಂತಹ ಕಾರ್ಡ್ ಜ್ಯಾ ಏನಾಗಿದೆ, ಒಂದಕ್ಕೊಂದು ಸಮ ಆಗಿದೆ ಅಂತ. ನಾನು ಆಗಲೇ ತೋರಿಸ್ದೆ, ಒಂದಕ್ಕೊಂದು ಸಮ ಆಗಿದೆ ಅಂತ. ಇದ್ರದ್ದು ಮೆಜರ್ಮೆಂಟ್ ಏನಾದರೂ ಒಂದು 5 ಸೆಂಟಿಮೀಟರ್ ಅಂತ ತಗೊಂಡ್ರೆ ಇದು ಸಹ 5 ಸೆಂಟಿಮೀಟರ್ ಇರ್ತದೆ ಅಂತ. ಈಗ ನಮ್ಗೆ ಗೊತ್ತು, ಇದು 3 ಸೆಂಟಿಮೀಟರ್ ಅಂತ ಹೇಳಿದ್ರೆ ಇದು ಸಹ ಎಷ್ಟಿರ್ತದೆ? 3 ಸೆಂಟಿಮೀಟರ್. ಇದು 3 ಸೆಂಟಿಮೀಟರ್ ಅಂದರೆ ಇದು ಎಷ್ಟಿರ್ತದೆ? 3 ಸೆಂಟಿಮೀಟರ್. ಇದು ನಮಗೆ ಬೇಡ, ಆದರೆ ನಮ್ಗೆ ಗೊತ್ತಿರಬೇಕು, ಇದನ್ನು ಅಳತೆ ಗೊತ್ತಿರಬೇಕು. ಇದು ನಮಗೆ ಅವಶ್ಯಕತೆ ಇಲ್ಲ, ನಾವು ಪ್ರೂವ್ ಮಾಡ್ಲಿಕ್ಕಿರೋದು, ಅದರದ್ದು ಮೆಜರ್ಮೆಂಟ್ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಲ್ಲ? ಈಗ AB equal to CD. ಈಗ ಇದು ಕೊಟ್ಟಿರೋದು ಗಿವನ್ ಅಥವಾ ದತ್ತ ಅಂತ ಬರಿತೀನಿ. ದತ್ತ ಏನು ಕೊಟ್ಟಿದ್ದಾರೆ ಚಿತ್ರದಲ್ಲಿ, ಇಷ್ಟೇ ಕೊಟ್ಟಿರೋದು. AB equal to C ವೃತ್ತಗಳು ಸಮಾನವಾದ ತ್ರಿಜ್ಯಗಳನ್ನು ಹೊಂದಿದೆ. ಟೂ ಸರ್ಕಲ್ಸ್ ಕ್ವಶನ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಕೊಟ್ಟಿದ್ದಾರೆ. Two circles are congruent if they have same radii. ಆಗ ಇದ್ರದ್ದು ರೇಡಿಯಸ್ ಸೇಮ್ ಇದೆ. ಟೂ ಸರ್ಕಲ್ಸ್ ಆರ್ ಕಾನ್ಗ್ರುಯೆಂಟ್ ಅಂತ ಬರೆದ್ರೆ ಆಯ್ತು. ಯಾವುದು ಗಿವನ್ಗೆ. ನೀವು ಕನ್ನಡದಲ್ಲಿ ಬರಿಬೇಕಾದ್ರೆ ದತ್ತದಲ್ಲಿ ಏನಂತ ಬರಿತೀರಾ? ಸರ್ವಸಮವಾದ ವೃತ್ತಗಳು ಸರ್ವಸಮ ತ್ರಿಜ್ಯಗಳನ್ನು ಹೊಂದಿದೆ. ವೃತ್ತಗಳು ನೀವು ದತ್ತದಲ್ಲಿ ಬರಿಬೇಕು. ಅರ್ಥ ಆಯ್ತಲ್ವಾ? ಏನಂತ? ವೃತ್ತಗಳು ಸರ್ವಸಮ ಆಗಿದೆ, ಸರ್ವಸಮವಾಗಿದ್ದು ತ್ರಿಜ್ಯಗಳು ಸಮವಾಗಿದೆ. ಇಂಗ್ಲಿಷ್ ಮೀಡಿಯಂ ಅವರು ಬರೆದು two circles are congruent, it has same radii ಅಂತ ಬರೆದ್ರೆ ಆಯ್ತು. Both has same radius. Next chord AB equal to CD ಅದನ್ನ ಬರಿತೀರ. ನೆಕ್ಸ್ಟ್ ಪ್ರೂವ್, ಏನನ್ನ ಸಾಧಿಸಬೇಕು ಅಂತ ಹೇಳಿದ್ರೆ, ಸಾಧನೆಯ ಏನು ಪ್ರೂವ್ ಮಾಡಬೇಕು ಅಂತ ಹೇಳಿದ್ರೆ, ಏನನ್ನ ಪ್ರೂವ್ ಮಾಡಬೇಕು? ಇದು ಕೊಟ್ಟಿದ್ದಾರೆ ಆಂಗಲ್ ಕೋನ AOB. ಈ ಕೋನವನ್ನು ಓದೋದು ಹೇಗೆ? AOB ಇದು ಮಧ್ಯದಲ್ಲಿ ಬರಬೇಕು. ಕೋನ AOB equal to, ಇಲ್ಲಿ ಕೋನವನ್ನು ಹೇಗೆ ಓದ್ತೀರಾ? CMD, CMD ಇದನ್ನು ಬರಿತೀರಿ. ಇದನ್ನು ನೀವು ಸಾಧಿಸಬೇಕಾಗಿರೋದು ಸಾಧನೆ, ಟು ಪ್ರೂವ್. ಈಗ ಸಾಧನೆ ಏನಂತ ಮಾಡ್ತೀರಾ? ಸಾಧನೆ ಎರಡು ತ್ರಿಭುಜ ತಗೊಳ್ತೀರಾ. ಒಂದು ತ್ರಿಭುಜ AOB, ಇನ್ನೊಂದು ತ್ರಿಭುಜ ಮತ್ತು ತ್ರಿಭುಜ CMDಗಳಲ್ಲಿ. ಅರ್ಥ ಆಯ್ತಲ್ವ? ಎರಡು ತ್ರಿಭುಜ ತಗೊಳ್ತೀರಾ. ಏನೆಲ್ಲ ಗೊತ್ತಿದೆ ನಿಮಗೆ? ಕೊಟ್ಟಿದ್ದಾರೆ ವೃತ್ತಗಳು ಸರ್ವಸಮ. ಏನ್ ಸಮ ಅಂತ ಕೊಟ್ಟಿದ್ದಾರೆ? ತ್ರಿಜ್ಯ, ರೇಡಿಯಸ್ ಸಮ ಅಂತ ಕೊಟ್ಟಿದ್ದಾರೆ. So AO equal to CM. ಯಾಕಂದ್ರೆ ನಾನು ಹೇಳಿದ್ದೀನಿ, ಫಾರ್ ಎಕ್ಸಾಂಪಲ್ ನೀವು ತಗೊಳ್ಬೇಕಾದ್ರೆ ಒಂದೇ ಆಲ್ರೆಡಿ ಕಾನ್ಗ್ರುಯೆಂಟ್ ಅಥವಾ ಸರ್ವಸಮ ಅಂತ ಹೇಳಿರ್ಬೇಕಾದ್ರೆ ಒಂದೇ ರೇಡಿಯಸ್ ಇರಬೇಕು ಎರಡಕ್ಕೂ ಅಲ್ವಾ? ಅದಕ್ಕೆ AO ಇದು ರೇಡಿಯಸ್, ಇದು radius. So AO equal to CM ಬರದೆ. ಇದು ಸಹ ರೇಡಿಯಸ್, ಇದು ಸಹ ರೇಡಿಯಸ್. ಆಗ ಏನಂತ ಬರೀತೀರಾ? OB equal to MD ಅಂತ ಬರೀತೀರಾ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅವರು? ಇಲ್ಲಿ ಕೊಟ್ಟಿರೋದು AB equal to CD ಅಂತ ಕೊಟ್ಟಿದ್ದಾರೆ. ಇದು ಕೊಟ್ಟಿರುವಂಥದ್ದು ಗಿವನ್ ಅಲ್ವಾ? ಇದನ್ನು ನಾನು ದತ್ತ ಅಂತ ಬರಿತೀನಿ. ಇದರ ಪ್ರಕಾರ SSS ಅಥವಾ ಬಾಹು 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 ಪ್ರಮೇಯ ನಿಯಮದ ಪ್ರಕಾರ ಏನಂತ ಬರ್ತೀರಾ? ತ್ರಿಭುಜ ಏನು ಕೊಟ್ಟಿದ್ದಾರೆ ಅದನ್ನೇ ಬರೀರಿ. AOB ಸರ್ವಸಮ ತ್ರಿಭುಜ CMD. ಮುಗ್ದೇ ಹೋಯ್ತಲ್ಲ, ಎಷ್ಟು ಈಸಿ ಇದೆ. CMD ಎರಡು ತ್ರಿಭುಜಗಳು ಸರ್ವಸಮ ಅಂತ ಹೇಳಿದ ತಕ್ಷಣ ಕೋನಗಳು ಸಮ ಆಗಿರ್ತದೆ. ಆದ್ದರಿಂದ ಬೈ CPCT. ಆಗ ಆದ್ದರಿಂದ ನೀವೇನು ಬರಿತೀರಾ? ಕೋನ AOB ಸರ್ವಸಮ ಕೋನ CMD. ಬಾಹುಗಳು ಅನುರೂಪ ಕೋನಗಳು ಏನಾಗಿರ್ತದೆ? ಸಮ ಆಗಿರ್ತದೆ ಅಷ್ಟೇ. ಅರ್ಥ ಆಯ್ತಲ್ವಾ? ಆದ್ದರಿಂದ ಇದೆರಡು ಸರ್ವಸಮ ಅಂತ ಸಾಧಿಸಿದೆ. ಈಗ ಕೇಳಿರೋದು ಅಷ್ಟೇ, ಹೇಳಿರೋದು ಇಷ್ಟೇ. ಈಸಿ ಇದೆ ಅಲ್ವಾ? ನೆಕ್ಸ್ಟ್ ಕ್ವಶನ್, ಎರಡನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸರ್ವಸಮ ವೃತ್ತಗಳ ಅಂದ್ರೆ ಎರಡು ಕಾನ್ಗ್ರೆಂಟ್ ಸರ್ಕಲ್ ಇದೆ, ಜ್ಯಾಗಳು ಕೇಂದ್ರದಿಂದ ಸಮಾನವಾದ ಕೋನವನ್ನು ಮಾಡಿ. ಜಸ್ಟ್ ಅದ್ರದ್ದು ಫಸ್ಟ್ ಕ್ವಶನ್ದು ಜಸ್ಟ್ ರಿವರ್ಸ್ ಮಕ್ಕಳೇ, ವಿಲೋಮ ಕಾನ್ವರ್ಸ್. ಫಸ್ಟ್ ಏನು ಕೊಟ್ಟಿದ್ದಾರೆ ಅದ್ರದ್ದು ಜಸ್ಟ್ ರಿವರ್ಸ್. ಇಲ್ಲಿ ಏನು ಕೊಟ್ಟಿದ್ದಾರೆ? ಎರಡು ಅನುರೂಪ, ಎರಡದ್ದು ರೇಡಿಯಸ್ ಸೇಮ್ ಆಗಿರುವಂತಹ ಎರಡು ಸರ್ಕಲ್ ಇದೆ. ಆಗ ಇಲ್ಲಿ ಏನಾಗಿದೆ? ಜ್ಯಾಗಳು ನಮಗೆ ಸಮ ಅಂತ ಪ್ರೂವ್ ಮಾಡಬೇಕಾಗುತ್ತೆ. ಇಲ್ಲಿ ಕೊಟ್ಟಿರುವಂಥದ್ದು ಜ್ಯಾ ಏನಾಗಿದೆ ಸಮ ಅಂತ. ಇಲ್ಲೊಂದು ಜ್ಯಾ ಇದೆ ಅಂತ ತಿಳ್ಕೊಳ್ಳಿ, ಕಾರ್ಡ್ ಇಲ್ಲಿದೆ, ಕಾರ್ಡ್ ಸಮ ಅಂತ ಈಕ್ವಲ್ ಅಂತ ನಾವು ಪ್ರೂವ್ ಮಾಡಬೇಕು. ಕೊಟ್ಟಿರೋದೇನು? ಆ್ಯಂಗಲ್ ಕೊಟ್ಟಿದ್ದಾರೆ, ಆ್ಯಂಗಲ್ ಈಕ್ವಲ್ ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ವಾ? ಆ್ಯಂಗಲ್ ಅನ್ನ ಈಕ್ವಲ್ ಅಂತ ಕೊಟ್ಟಿದ್ದಾರೆ, ಜಸ್ಟ್ ಅದೇ ಥರ. ಆದರೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಕೊಟ್ಟಿರೋದನ್ನು ಸ್ವಲ್ಪ ಬರ್ಕೊಳ್ಳಿ. PAB, ಇದನ್ನು ಒಂದು ಹೆಸರು OCD ಅಲ್ವಾ? ಈಗ ಕೊಟ್ಟಿರುವಂತ ಬರ್ಕೊಳ್ಳಿ. ದತ್ತ ಏನಂತ ದತ್ತ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಅಂತ ಹೇಳಿದರೆ ಎರಡು ವೃತ್ತಗಳು ಏನಾಗಿದೆ? ಸರ್ವಸಮವಾಗಿದೆ. ಸರ್ವಸಮ ವೃತ್ತಗಳು, ಕಾನ್ಗ್ರುಯೆಂಟ್ ಸರ್ಕಲ್ಸ್ ಅಲ್ವಾ? ಸರ್ವಸಮ ವೃತ್ತಗಳಲ್ಲಿ ಯಾವ್ದು ಸಮ ಅಂತ ಕೊಟ್ಟಿದ್ದಾರೆ? APD angle ಕೊಟ್ಟಿದ್ದಾರೆ. ಮೊದಲನೇ ಕ್ವಶನ್ ಅಲ್ಲಿ ಸೈಡ್ ಕೊಟ್ಟಿದ್ರು, ಕಾರ್ಡ್ ಕೊಟ್ಟಿದ್ರು, ಕಾರ್ಡ್ ಈಕ್ವಲ್ ಅಂತ ಕೊಟ್ಟಿದ್ರು. ಈ ಜ್ಯಾವನ ಇದನ್ನ ಏನಂತ ಕೊಟ್ಟಿದ್ರು? ಜ್ಯಾ ಸಮ ಅಂತ ಕೊಟ್ಟಿದ್ರು. ಆಮೇಲೆ ಈ ಕೋನ ಸಮ ಅಂತ ಪ್ರೂವ್ ಮಾಡಿ ಕೊಟ್ಟಿದ್ರು. ಈಗ ಇದು ಸಮ ಅಂತ ಕೊಟ್ಟಿದ್ದಾರೆ. ಇದು ಈಗ ಈ AB ಸಮ CD ಅಂತ ಮಾಡಿ ಅಂತ ಕೇಳಿದ್ದಾರೆ. ಅರ್ಥ ಆಯ್ತಲ್ವಾ? AB CD ಅಂತ ಏನಿಲ್ಲ, ಮೊದಲನೇ ತರನೇ. ಅದೇನ್ ಮಾಡ್ಬೇಕು, ಇದು ಕೊಟ್ಟಿರೋದ್ರಿಂದ ಇದೆರಡು ತ್ರಿಭುಜ ಸರ್ವಸಮ ಅಂತ ಮಾಡ್ಬಿಟ್ರೆ ನಿಮಗೆ CPCT ಅಥವಾ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಅಥವಾ ಅನುರೂಪ ಕೋನಗಳು ಏನಾಗಿರುತ್ತೆ, ಸಮ ಆಗಿರ್ತದೆ ಅಂತ ಬರೀತೀರ ಅಷ್ಟೇ. ಅರ್ಥ ಆಯ್ತಲ್ವಾ? ABP Equal to COD ಕೊಟ್ಟಿದ್ದಾರೆ. ತ್ರಿಭುಜ ABP ಅದು ಕೊಟ್ಟಿದ್ದಾರೆ. ಈಗ ನಾವು ಸಾಧನೀಯ ಏನು ಮಾಡಬೇಕು ಆಗಿರೋದು? ಸಾಧನೀಯ ಟು ಪ್ರೂವ್ ಏನು ಮಾಡಬೇಕು? AB equal to CD ಅಂತ ಪ್ರೂವ್ ಮಾಡಬೇಕು. ಈ ಜ್ಯಾ ಸಮ ಇದೆ, ಕಾರ್ಡ್ ಸಮ ಇದೆ ಅಂತ ನಾವು ಪ್ರೂವ್ ಮಾಡಬೇಕು. ನೆಕ್ಸ್ಟ್ ಸಾಧನೆ ಪ್ರೂಫ್ ಏನಂತ ಬರಿತೀರಾ? ಸಾಧನೆ ಎರಡು ಅದೇ ಥರ ಮಕ್ಕಳೇ, ನೀವೇ ಮಾಡಿರ್ತೀರಾ ಅಂತ ತಿಳ್ಕೊಳ್ತೀನಿ. ನಾನು ಮಾಡೋದಕ್ಕಿಂತ ಮೊದಲೇ ಪಟಾಪಟ್ ಮಾಡಿ ನೋಡಿ. ತ್ರಿಭುಜ ABP ಮತ್ತು ತ್ರಿಭುಜ CODಗಳಲ್ಲಿ ಎರಡು ತ್ರಿಭುಜ ತಗೊಂಡಿದ್ದೀನಿ. ನಿಮಗೆ ಗೊತ್ತಿದೆ OA equal to OC, ಯಾಕೆ ಅಂತ ಹೇಳಿದ್ರೆ ಅದು ತ್ರಿಜ್ಯಗಳು. ಓಕೆ, ನೆಕ್ಸ್ಟ್ ಕೋನ ಇದನ್ನ ಕೊಟ್ಟಿದ್ದಾರೆ, APB equal to COD ಕೊಟ್ಟಿದ್ದಾರೆ. ನೆಕ್ಸ್ಟು ನಿಮಗೆ ಗೊತ್ತಿದೆ ಯಾವುದು? PB equal to OD. ಇದೆರಡು ಏನಾಗುತ್ತೆ? ಇದೆರಡು ತ್ರಿಜ್ಯಗಳಾಗುತ್ತೆ. ಅರ್ಥ ಆಯ್ತಲ್ಲ? ತ್ರಿಜ್ಯಗಳು, ಒಂದೇ ವೃತ್ತದ ತ್ರಿಜ್ಯಗಳು ಅಂತ ಬರಿಬೇಕು. ಒಂದೇ ವೃತ್ತದ ಅಲ್ಲಿ ಬಿಟ್ಟಿದ್ದೀನಿ, ಅದನ್ನು ಒಂದು ಸ್ವಲ್ಪ ಫಿಲ್ ಮಾಡ್ಕೊಳ್ಳಿ. ಒಂದೇ ವೃತ್ತದ ತ್ರಿಜ್ಯಗಳು ಅಂತ ಬರಿಬೇಕು ಮಕ್ಕಳೇ. ಅದ್ರ ಮುಂದೆ, ಇದ್ರ ಮುಂದೆ ಒಂದೇ ವೃತ್ತದ ತ್ರಿಜ್ಯಗಳು, ಇದರ ಮುಂದೆ ಒಂದೇ ವೃತ್ತದ ತ್ರಿಜ್ಯಗಳು ಅಂತ ಬರೆದ್ರೆ ಆಯಿತು. ಇಲ್ಲಿ ನೋಡಿ ಮಕ್ಕಳೇ, ಇದು ಬದಿ ಸೈಡ್ ಅಲ್ವಾ, ಇದು ಕೋನ ಅಲ್ವಾ? ಕೋನ ಅಂತ ಹೇಳಿದ್ರೆ ಆಂಗಲ್, ಇದು ಸೈಡ್. ಆಗ SAS congruency rule ಬರ್ತದೆ ಇಲ್ಲಿ ಅಂತ ಹೇಳಿದ್ರೆ ಬಾಹು ಕೋನ ಬಾಹು ನಿಯಮದ ಪ್ರಕಾರ ತ್ರಿಭುಜ ABP ಸರ್ವಸಮ ತ್ರಿಭುಜ COD. ಅರ್ಥ ಆಯ್ತಲ್ಲ ಮಕ್ಕಳೇ? ಇಷ್ಟು ಮಾಡೋಷ್ಟ್ರೊಳಗೆ ನಿಮಗೆ ಪರ್ಫೆಕ್ಟ್ ಆಗಿರ್ತದೆ. ತ್ರಿಭುಜ ಯಾಕೆ ಕೊಟ್ಬಿಟ್ಟು ಇದನ್ನ ಫಸ್ಟ್ ನಿಮ್ಮ ಲೆಸನ್ನೇ ಇರೋದು ಟ್ರಯಾಂಗಲ್ಸ್ ಲೆಸನ್, ತ್ರಿಭುಜದ ಲೆಸನ್. ಅದನ್ನು ಕೊಟ್ಟು ಇದನ್ನೆಲ್ಲ ಕೊಡುವಾಗ ನಿಮಗೆಲ್ಲ ಕಾನ್ಗ್ರೆನ್ಸಿ ರೂಲ್ನೆಲ್ಲ ನೋಡಿ. ಆಗ ಕಲಿತಿಲ್ಲದಿದ್ರೂ ಪರವಾಗಿಲ್ಲ, ಈಗ ಕಲೀಲಿಕ್ಕೆ ಹೋಗಿ. ಈಗ ಡಿಸೆಂಬರ್ ಆಯಿತು, ಮುಗೀತು. ಇನ್ ಜಾನ್ವರಿ ನೀವು ಫಸ್ಟ್ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ ಫಸ್ಟ್ ನೀವು ದೃಢ ನಿರ್ಧಾರವನ್ನು ತಗೊಳ್ಬೇಕು. ಏನಂತ ದೃಢ ನಿರ್ಧಾರ ತಗೊಳ್ಬೇಕು? ಚೆನ್ನಾಗಿ ಕಲಿತೀನಿ, ನಾನು ಚೆನ್ನಾಗಿ ಕಲ್ತ್ಕೊಂಡು ಹೋಗ್ತೀನಿ, ಬೇಸಿಕ್ಕಿಂದನೇ ನೀಟಾಗಿ ಕಲ್ತ್ಕೊಂಡು ಹೋಗ್ತೀನಿ, ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡ್ತೀನಿ ಅಂತ. ಮೇಲ್ಮೇಲ್ ಕಲಿಬೇಡಿ, ಎಕ್ಸಾಮ್ಗೋಸ್ಕರ ಕಲಿಬೇಡಿ, ಸರಿಯಾಗಿ ಪರ್ಫೆಕ್ಟಾಗಿ ಕಲ್ತ್ಕೊಂಡು ಹೋಗಿ. ಟ್ರಯಾಂಗಲ್ ಕಲ್ತಿಲ್ಲ ಅಂತಂದರೆ ಹೋಗಿ ಟ್ರಯಾಂಗಲ್ ವೀಡಿಯೋಸ್ ಮಾಡಿದ್ದೀನಿ ನೋಡಿ, ಚೆನ್ನಾಗಿ ಕಲ್ತ್ಕೊಂಡು ಬನ್ನಿ. ಅದು ಕಲ್ತ್ಕೊಂಡು ಬಂದಾಗ ನಿಮಗೆ ಇದು ಈಸಿ ಆಗುತ್ತೆ ಮಕ್ಕಳು. ನೋಡಿದ ತಕ್ಷಣ ಅಯ್ಯೋ ಇಷ್ಟೇನಾ, ನಾನು ಐಡಿಯಾ ಹೇಳಿದ ತಕ್ಷಣ ನೀವೇ ಮಾಡಿಬಿಡ್ತೀರ. ಅರ್ಥ ಆಯ್ತಲ್ವಾ? ಹೀಗಿರಬೇಕು ಕಲಿಕೆ, ಕಲಿಯೋದು ಹೀಗೆ, ಮೆಥಡ್ ಹೀಗೆ ಮಕ್ಕಳೇ. ಸ್ವಲ್ಪ ಬೇಸಿಕ್ ಗೊತ್ತಿರಬೇಕು. ನೀವು ಪಾಠಕ್ಕಿಂತ ಮೊದಲಿರುವಂಥ ಸ್ವಲ್ಪ ಕೊಟ್ಟಿರ್ತಾರೆ, ಥಿಯರಿ ಕೊಟ್ಟಿರ್ತಾರೆ, ನೋಡಿದ್ದೀರಾ? ನೋಡಿಲ್ಲದಿದ್ದರೆ ಇವತ್ತು ಹೋಗಿ ಕೂತ್ ನೋಡಿ, ಅದನ್ನು ಸರಿಯಾಗಿ ಓದ್ಕೊಳ್ಳಿ. ಗೊತ್ತಾಗಿಲ್ಲ ಅಂದರೆ ಇಂಟ್ರಡಕ್ಷನ್ ವೀಡಿಯೋ ನೋಡಿ ಏನು ಹೇಳಿದ್ದಾರೆ ಅಂತ. ಇಂಟ್ರಡಕ್ಷನ್ ವೀಡಿಯೋ ನೋಡಿಬಿಟ್ಟು ನೆಕ್ಸ್ಟ್ ಕ್ವಶನನ್ನು ನೀವೇ ಮಾಡಲಿಕ್ಕೆ ಟ್ರೈ ಮಾಡಿ. ಟ್ರೈ ಮಾಡಿ ಗೊತ್ತಾಗಿಲ್ಲದ್ರೆ ಮಾತ್ರ ಮಾಡಿ ಮಕ್ಕಳೇ. ಯಾಕೆಂದರೆ ನಿಮ್ಮ ತಲೆಗೆ ಸ್ವಲ್ಪ ಹುಳ ಬಿಟ್ಕೊಳ್ಳಿ. ಹುಳ ಬಿಟ್ಕೊಳ್ಳಿ ಅಂತ ಹೇಳಿದ್ರೆ ಯೋಚನೆ ಮಾಡಿ. ಯೋಚನೆ ಮಾಡಿದ್ರೆ ನೀವು ಇಂಪ್ರೂವ್ ಆಗ್ತೀರ. ಅರ್ಥ ಆಯ್ತಲ್ವಾ? ಈ ಥರ ಮಾತ್ರ ಅಲ್ಲ, ನಾವು ಒಂದೇ ಥರ ಯೋಚನೆ ಮಾಡೋದಲ್ಲ, ತುಂಬ ಥರ ಯೋಚನೆ ಮಾಡಲಿಕ್ಕೆ ನೀವು ಟ್ರೈ ಮಾಡಬೇಕು. ಹಾಗೇನೆ ನೀವು ಬ್ರಿಲಿಯಂಟ್ ಆಗೋದು. ಯೋಚನೆ ಮಾಡಬೇಕು, ಟ್ರೈ ಮಾಡಬೇಕು. ನೀವು ಟ್ರೈ ಮಾಡದೆ ಸೋಲ್ಬೇಡಿ. ಟ್ರೈ ಮಾಡಿ ಫಸ್ಟು, ನೀವು ಮಾಡಲಿಕ್ಕಾಗುತ್ತಾ ನೋಡಿ, ಟ್ರೈ ಮಾಡಿ ಸೋತ್ರೂ ಪರವಾಗಿಲ್ಲ. ಟ್ರೈ ಮಾಡದೆ ಸೋಲೋದು ಹೀನಾಯ ಸೋಲೋದು. ಅರ್ಥ ಆಯ್ತಲ್ವಾ? ಓಕೆ, ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ಯೋಚನೆ ಮಾಡ್ತೀನಿ. Okay, ABP equal to COD ಆಯಿತು ಟ್ರಯಾಂಗಲ್. ಆಗ ಏನು ಕೇಳಿದ್ದಾರೆ? ಕೋನ ಬರೆದ್ರೆ ಆಯಿತು. ಕೋನ APB equal to ಕೋನ COD. ಇದನ್ನು ಏನಂತ ಬರೀತೀರಾ? CPCT ಅಂತ ಬರೀತೀರಾ. ಅಥವಾ ನೀವು ಅನುರೂಪ ತ್ರಿಭುಜಗಳ, ಸಾರಿ, ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಅಥವಾ ಕೋನಗಳು ಸಮ ಅಂತ ಬರೀತೀರಾ. ಫುಲ್ ಆಗಿ ಏನಂತ ಬರೀತೀರಾ? ಎರಡು ಸರ್ವಸಮ ತ್ರಿಭುಜ ಅಂತ ಕೊಟ್ಟಿದಾರಲ್ಲ, ಸರ್ವಸಮ ತ್ರಿಭುಜದ ಅನುರೂಪ, ಇಲ್ಲಿ ಸರ್ವಸಮ ಅಂತ ಮಾಡಿದೀವಿ ನಾವು, ಅದರಿಂದ ಸರ್ವಸಮ ತ್ರಿಭುಜದ ಅನುರೂಪ ಕೋನಗಳು ಸಮ ಅಂತ ಬರೆದ್ರೆ ಆಯ್ತು. ಹಂಗೆ ಫುಲ್ ಬರಿಬೇಕು ಅಂತ ಹೇಳಿದ್ರೆ, ಇಲ್ರಿ ಹೀಗೆ ಬರೆದ್ರು ಮಾರ್ಕ್ಸ್ ಕೊಡ್ತಾರೆ ಎಲ್ಲರೂ, CPCT ಅಂತ ಬರೆದ್ರು. ಓಕೆ, ಇದಾಯ್ತು ಇವತ್ತು ಎರಡು 9.1 ಎಕ್ಸಸೈಸ್. ಮರ್ಯಾದೆ ನನಗೆ ಕಮೆಂಟ್ ಮಾಡ್ತೀರಾ ಅಂತ ಯೋಚನೆ ಮಾಡ್ತೀನಿ. Thank you.